ಎಲ್ಲರಿಗೂ ನಮಸ್ಕಾರಗಳು. ಇವತ್ತೇನೆಂದರೆ ಒಂದು ಹೆಲ್ದಿ ಸ್ನ್ಯಾಕ್ಸ್ನ ನಿಮಗೆ ನಾನು ತಿಳಿಸ್ಕೊಡ್ತಾ ಇದ್ದೀನಿ. ಆ ಸ್ನ್ಯಾಕ್ಸ್ನ ಮಾಡೋದು ಹೇಗೆ ಅಂತ ನೋಡ್ಕೊಂಡು ಬರೋಣ ಬನ್ನಿ. ಮೊದಲು ಒಂದು ಬಾಣಲಿನ ಬಿಸಿ ಮಾಡೋಕೆ ಇಟ್ಕೊಂಡು ಅದಕ್ಕೆ ನಾವು ತೊಗೊಂಡಿರುವಂಥ ಪಂಪ್ಕಿನ್ ಸೀಡ್ಸ್ ಅಂದರೆ ಕುಂಬಳಕಾಯಿ ಬೀಜನ ಚೆನ್ನಾಗಿ ಹುರ್ಕೋಬೇಕು. ಗರಂ ಆಗೋವರೆಗೂ ನೀಟಾಗಿ ಫ್ರೈ ಮಾಡ್ಕೋಬೇಕು. ಈ ಪಂಪ್ಕಿನ್ ಸೀಡ್ಸಿಂದ ನಮಗೇನಪ್ಪ ಬೆನಿಫಿಟ್ ಅಂತ ಅಂದರೆ ಇದು ನಮ್ಮ ಹೇರ್ ಮತ್ತು ನಮ್ಮ ಸ್ಕಿನ್ಗೆ ತುಂಬಾ ಒಳ್ಳೆಯದು. ಹುರ್ಕೊಂಡಿದ್ದಾದಮೇಲೆ ಅದನ್ನ ಒಂದು ಪ್ಲೇಟ್ಗೆ ಹಾಕೋಬೇಕು. ಅದಾದ ನಂತರ ನಾವು ತಗೊಂಡಿರುವಂತಹ ಸನ್ಫ್ಲವರ್ ಸೀಡ್ಸ್ ಅಂದರೆ ಸೂರ್ಯಕಾಂತಿ ಬೀಜ, ಇದನ್ನು ಕೂಡ ಹಾಗೆಯೇ ತುಂಬಾ ಕ್ರಂಚಿ ಆಗೋವರೆಗೂ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇದು ಸ್ವಲ್ಪ ಸೀದ್ಬಿಡುತ್ತೆ ಬೇಗ, ನೋಡಿಕೊಂಡು ಫ್ರೈ ಮಾಡ್ಕೋಬೇಕು. ಇದನ್ನು ಸೇವಿಸೋದ್ರಿಂದ ನಮಗೇನು ಬೆನಿಫಿಟ್ ಅಂದರೆ ಸೂರ್ಯಕಾಂತಿ ಬೀಜದಲ್ಲಿ ವಿಟಮಿನ್ ಡಿ ತುಂಬಾ ಜಾಸ್ತಿ ಇರುತ್ತೆ. ಇದು ಕಣ್ಣಿಗೆ ತುಂಬಾ ಒಳ್ಳೆಯದು. ಮತ್ತು ಇದೂ ಕೂಡ ಹೇರ್ ಮತ್ತು ಸ್ಕಿನ್ಗೆ ತುಂಬಾ ಒಳ್ಳೆಯದು ಅಂತಲೇ ಹೇಳ್ಬೋದು. ಇದನ್ನು ಹುರ್ಕೊಂಡಾದ ನಂತರ ಮುಂಚೆನೇ ಸೇರಿಸ್ಕೊಂಡಿದ್ವಲ್ಲ ಒಂದು ಪ್ಲೇಟ್ಗೆ ಪಂಪ್ಕಿನ್ ಸೀಡ್ಸ್ನ, ಅದ್ರ ಜೊತೆಗೇ ಇದನ್ನು ಹಾಕೋಬೇಕು. ಇದಾದ ನಂತರ ಮತ್ತೆ ಬಾಣಲಿನ ಬಿಸಿ ಇಟ್ಕೊಂಡು ನಾವು ತಗೊಂಡಿರುವಂತಹ ಫ್ಲಾಕ್ಸ್ ಸೀಡ್ಸ್ ಅಗಸೆ ಬೀಜ, ಇದು ಸಾಮಾನ್ಯವಾಗಿ ಎಲ್ಲ ಅಂಗಡಿಗಳಲ್ಲಿ ಸಿಗುತ್ತೆ. ಇದ್ರದ್ದು ಎಕ್ಸ್ಟ್ರಾ ಬೆನಿಫಿಟ್ ಏನಪ್ಪ ಅಂದರೆ ಹೆಣ್ಮಕ್ಳಿಗೆ ಪೀರಿಯಡ್ಸ್ ಪ್ರಾಬ್ಲಮ್ ಇರುತ್ತೆ, ಅಂಥವರು ಇದನ್ನು ತಿನ್ನೋದ್ರಿಂದ ಅದೆಲ್ಲ ಸರಿ ಹೋಗುತ್ತೆ. ಇದರಲ್ಲಿ ಒಮೆಗಾ 3 ತುಂಬಾ ಜಾಸ್ತಿ ಇರೋದ್ರಿಂದ ಹೆಣ್ಮಕ್ಳಲ್ಲಿ ಕಂಡುಬರುವಂತಹ ಹಾರ್ಮೋನ್ ಇಂಬ್ಯಾಲೆನ್ಸ್ ಈ ರೀತಿಯ ತೊಂದರೆಗಳು ಸಹ ಕಡಿಮೆ ಆಗ್ತಾ ಬರುತ್ತೆ. ಏನಂದರೆ ಇದು ಕಡಿಮೆ ದುಡ್ಡಿಗೆ ಲಭ್ಯ ಇದೆ ಮತ್ತು ಆರೋಗ್ಯ ದೃಷ್ಟಿಯಿಂದ ಇದು ತುಂಬಾ ಒಳ್ಳೆಯದಾಗಿದೆ. ದಯವಿಟ್ಟು ಹೆಣ್ಮಕ್ಳು ಎಲ್ಲರೂ ಇದನ್ನ ತಗೊಂಡು ಸೇರಿಸಿ. ಇದನ್ನು ಕೂಡ ಹುರಿದಾಯಿತು. ಇದನ್ನು ಕೂಡ ಮುಂಚೆ ಹುರಿದಿಟ್ಕೊಂಡಿದ್ದೆ ನೋಡಿ, ಅದ್ರ ಜೊತೆಗೇ ಸೇರಿಸ್ತಾ ಇದ್ದೀನಿ. ಇದೆಲ್ಲ ಹುರಿದಾದ್ಮೇಲೆ ಇದನ್ನು ಸ್ವಲ್ಪ ಟೈಮು ಆರ್ಲಿಕ್ಕೆ ಬಿಡಬೇಕು, ಬಿಸಿಲಿ ಏನು ಮಾಡಲಿಕ್ಕೆ ಹೋಗಬಾರ್ದು. ಇದೆಲ್ಲ ಪೂರ್ತಿ ತಣ್ಣಗಾದ್ಮೇಲೆ ಇದನ್ನ ನೀಟಾಗಿ ಮಿಕ್ಸ್ ಮಾಡ್ಕೋಬೇಕು. ನೋಡಿ, ನಾವು ಇದನ್ನ ಮಿಕ್ಸ್ ಮಾಡ್ಕೊಂಡಾದ ನಂತರ ಈ ರೀತಿ ಮುರಿದ್ರೆ ಅದು ಪುಡಿ ಪುಡಿ ಆಗಬೇಕು. ಆ ರೀತಿ ಹುರ್ಕೊಂಡ್ರೆ ನಾವಿನ್ನ ತುಂಬ ದಿನಗಳ ಕಾಲ ಸ್ಟೋರ್ ಮಾಡ್ಬೋದು. ಇದನ್ನು ಪ್ಲಾಸ್ಟಿಕ್ ಬಾಕ್ಸಲ್ಲಿ ಯಾವತ್ತೂ ಸ್ಟೋರ್ ಮಾಡೋಕ್ಕೆ ಹೋಗಬೇಡಿ. ಸ್ಟೀಲ್ ಅಥವಾ ಗಾಜಿನ ಬಾಕ್ಸಲ್ಲಿ ಸ್ಟೋರ್ ಮಾಡಿಡಿ. ಸಂಜೆ ಟೈಮ್ ಟೀ ಕುಡಿಯುವಾಗ ಸ್ನ್ಯಾಕ್ಸ್ ಥರ ತಿನ್ನಿ, ತುಂಬಾ ರುಚಿಯಾಗಿರುತ್ತೆ. ಇನ್ನು ಒಂದು ಸುಲಭ ರೀತಿಯಲ್ಲಿ ಹೇರ್ ಮಾಸ್ಕ್ನ ನಿಮಗೆ ತಿಳಿಸ್ಕೊಡ್ತಾ ಇದ್ದೀನಿ. ಇದನ್ನು ಮಾಡಲಿಕ್ಕೆ ಅಕ್ಕಿ, ಒಂದು ಬೆಟ್ಟದ ನೆಲ್ಲಿಕಾಯಿ, ಫ್ಲಾಕ್ಸ್ ಸೀಡ್ಸ್ ಇಷ್ಟೇ ಬೇಕಿರೋದು. ಇದನ್ನ ಮಾಡೋದು ಹೇಗೆ ಅಂದರೆ, ಒಂದು ಪಾತ್ರೆಯಲ್ಲಿ ಒಂದು 1/4 ಲೀಟ್ರಷ್ಟು ನೀರನ್ನ ಹಾಕ್ಕೊಳ್ಳಿ ಮೊದಲು. ನಂತರ ನಾವು ತಗೊಂಡಿರುವಂತಹ ಫ್ಲಾಕ್ಸ್ ಸೀಡ್ಸ್ನ ಹಾಕಿ, ಮತ್ತು ಅಕ್ಕಿ ತಗೊಂಡಿರ್ತೀವಿ ನೋಡಿ, ಅದನ್ನ ಒಂದು ಸಲ ವಾಶ್ ಮಾಡಿ. ಪಾಲಿಷ್ ಆಗದಿರೋ ಅಕ್ಕಿ ತಗೊಂಡ್ರೆ ತುಂಬಾ ಒಳ್ಳೆಯದು. ಅದನ್ನ ಕಾಯಕ್ಕಿಟ್ಟು ಈ ಕಡೆ ಬೆಟ್ಟದ ನೆಲ್ಲಿಕಾಯಿನ ಸ್ವಲ್ಪ ತುರ್ಕೋಬೇಕು. ತುರ್ಕೊಂಡಾದ ನಂತರ ಇದು ನೋಡಿ ಈ ಥರ ಕುದೀತಾ ಇರುತ್ತೆ. ಇದು ಸ್ವಲ್ಪ ತಲೆ ಹಿಡಿಯೋದು ಜಾಸ್ತಿ, ಅವಾಗವಾಗ ಕೈ ಆಡಿಸ್ತಾನೆ ಇರಿ. ಇದು ಯಾವ ರೀತಿ ಆಗಬೇಕಂದ್ರೆ ಬೆಂಡೆಕಾಯಿಲಿ ಲೋಳೆ ಬರುತ್ತೆ ನೋಡಿ, ಆ ರೀತಿ ಆಗಬೇಕು. ಆ ರೀತಿ ಆಗೋವರೆಗೂ ಚೆನ್ನಾಗಿ ಕುದಿಸಿ. ಒಂದು 4 ನಿಮಿಷಗಳ ಕಾಲ ಕುದ್ಮೇಲೆ ನೋಡಿ ಈ ರೀತಿ ಆಗಿರುತ್ತೆ. ಇದು ಪರ್ಫೆಕ್ಟ್ ಅಂತಲೇ ಹೇಳ್ಬೋದು. ಇದು ಪೂರ್ತಿ ತಣ್ಣಗಾಗಬೇಕು, ಆ ರೀತಿ ಕೂಲ್ ಮಾಡಿ. ನಂತರ ತಣ್ಣಗಾದ್ಮೇಲೆ ನೋಡಿ ಈ ರೀತಿ ಗಟ್ಟಿಯಾಗಿರುತ್ತೆ ಸ್ವಲ್ಪ. ಇದಾದಮೇಲೆ ಒಂದು ಮಿಕ್ಸಿ ಜಾರ್ನ ತಗೊಂಡು ಅದಕ್ಕೆ ನಾವು ತುರಿದಿಟ್ಕೊಂಡಿರುವಂತಹ ನೆಲ್ಲಿಕಾಯಿನ ಹಾಕ್ಕೊಂಡು ಮೊದಲೇ ಬೇಯಿಸಿಟ್ಕೊಂಡಿರೋಂಥ ಫ್ಲಾಕ್ಸ್ ಸೀಡ್ಸ್ನೂ ಕೂಡ ಹಾಕ್ಕೊಂಡು ಸಣ್ಣಗೆ ರುಬ್ಕೋಬೇಕು. ತುಂಬ ಸಣ್ಣಗೆ ರುಬ್ಕೊಳ್ಳಿ, ತಲೆಯಲ್ಲಿ ಹೊಟ್ಟರೆ ಸಿಗಬಾರ್ದು. ಇದನ್ನ ಫೇಸ್ಗೂ ಕೂಡ ಅಪ್ಲೈ ಮಾಡ್ಬೋದು. ಅಪ್ಲೈ ಮಾಡೋದ್ರಿಂದ ಏನು ಬೆನಿಫಿಟ್ ಅಂತ ಅಂದರೆ, ಫೇಸಲ್ಲಿ ಓಪನ್ ಪೋರ್ಸ್ ಇರುತ್ತೆ ನೋಡಿ, ಅದೆಲ್ಲ ಕಡಿಮೆ ಆಗ್ತಾ ಬರುತ್ತೆ. ವಾರದಲ್ಲಿ 2 ಸಲ ಬಳಸಿ ಸಾಕು. ಇನ್ನು ಮಧ್ಯಾಹ್ನ ಊಟಕ್ಕೆ ಅಂತ ಹೇಳಿ ಒಬ್ಳಿಗೆ ಸಾರು ಮಾಡೋಕ್ಕೆ ಬೇಜಾರು ಅಂತ ಉಪ್ಪೆಸ್ರು ಖಾರ ಮತ್ತು ತುಪ್ಪದನ್ನ ಮಾಡ್ಕೋತಾ ಇದ್ದೀನಿ. ಮಾಡ್ಕೊಳ್ಳೋದು ಹೇಗೆ ನೋಡೋಣ ಬನ್ನಿ. ಮೊದಲು ಒಂದು ಪುಟಾಣಿ ಬಾಣಲಿನ ತಗೊಂಡು ಅದರಲ್ಲಿ ಮೆಣಸಿನ್ಕಾಯಿನ ಚೆನ್ನಾಗಿ ಹುರ್ಕೋಬೇಕು. ಹಸಿ ಸ್ಮೆಲ್ಲೆಲ್ಲ ಹೋಗೋವರೆಗೂ ಹುರಿಬೇಕು. ಹುರಿದಾದ ನಂತರ ಗ್ಯಾಸ್ನ ಆಫ್ ಮಾಡಿದ ಮೇಲೆ ಅದಕ್ಕೇ ಜೀರಿಗೆ ಹಾಕಬೇಕು. ಆ ಬಿಸಿಲೇ ಜೀರಿಗೆನೂ ಕೂಡ ಹುರ್ಕೊಳ್ಳುತ್ತೆ. ಇದಾದ ನಂತರ ಇದಕ್ಕೆ ನಾವು ರೆಡಿ ಮಾಡಿಟ್ಕೊಂಡಿದ್ದೀವಿ ನೋಡಿ, ಬೆಳ್ಳುಳ್ಳಿ, ಉಪ್ಪು, ಹುಣಸೆಹಣ್ಣು, ಜೀರಿಗೆ ಇಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ರುಬ್ಕೋಬೇಕು. ಯಾರಿಗೆಲ್ಲ ಈ ಥರ ಉಪ್ಪೆಸ್ರು ಖಾರ ಮತ್ತು ತುಪ್ಪನ ತಿನ್ನೋಕ್ಕೆ ಇಷ್ಟ ಅವರೆಲ್ಲ ಕಮೆಂಟ್ ಮಾಡಿ. ಶೀತ ಜ್ವರ ಆದಾಗ ಬಾಯಿ ಕೆಟ್ಟಿರುತ್ತೆ ನೋಡಿ, ಆವಾಗ ಇದು ತಿಂದರೆ ಒಂಥರ ಏನೋ ರುಚಿ ಸಿಗುತ್ತೆ. ಮತ್ತು ಸಾಂಬಾರು ಮಾಡೋ ಹಾಗಿಲ್ಲ, ಈಸಿಯಾಗಿ ಬೇಗನೆ ಮಾಡ್ಕೊಳ್ಬಹುದಂಥ ರೆಸಿಪಿ. ಇನ್ನು ಅದಕ್ಕೆ ನಂಚ್ಕೊಳ್ಳಿಕ್ಕೆ ಅಂತೇಳಿ ಹಪ್ಪಳನ ಎಣ್ಣೆಗೆ ಹಾಕಿದ್ರೆ, ಎಣ್ಣೆ ನಾವು ಯಾವುದಕ್ಕೂ ಅಷ್ಟಾಗಿ ಬಳಸಲ್ಲ ಇಲ್ಲಿ, ಜಾಸ್ತಿ ಬಜ್ಜಿ ಗಿಜ್ಜಿ ಏನು ಮಾಡಲ್ವಲ್ಲ, ಅದಕ್ಕೆ ಈ ಥರ ಸುಟ್ಕೊಂಡು ತಿಂದರೆ ಇನ್ನೂ ಒಂಥರ ರುಚಿಯಾಗಿರುತ್ತೆ. ಒಮ್ಮೆ ಟ್ರೈ ಮಾಡಿ ನೋಡಿ. ಬಿಸಿ ಅನ್ನಕ್ಕೆ ತುಪ್ಪನ ಹಾಕ್ಕೊಂಡು ಉಪ್ಪೆಸ್ರು ಖಾರನ ಹಾಕ್ಕೊಂಡು ಜೊತೇಲಿ ಹಪ್ಪಳನ ನಂಚ್ಕೊಂಡು ತಿಂತಾಯಿದ್ರೆ ಒಂಥರ ಚೆನ್ನಾಗಿರುತ್ತೆ. ಎಷ್ಟು ರುಚಿಯಾಗಿರುತ್ತೆ ಅಂದರೆ ಹೋಟ್ಲಲ್ಲಿ ತಿಂದರೂ ಈ ಥರ ರುಚಿ ಸಿಗಲ್ಲ ಅಂತಲೇ ಹೇಳ್ಬೋದು. ಇನ್ನು ಇವತ್ತಿನ ವ್ಲಾಗ್ ಕೂಡ ಇಷ್ಟೇ. ಎಲ್ಲರಿಗೂ ಧನ್ಯವಾದಗಳು.